ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ದ್ವಿತೀಯ BA ಇತಿಹಾಸದ ಪುನರಾವರ್ತನಾ ಅಭ್ಯಾಸವನ್ನು ಮಾಡುವ. ಈಗಾಗಲೇ ನಾನು ದ್ವಿತೀಯ BA ಇತಿಹಾಸದ ಮುಖ್ಯವಾದ ಓದಲೇಬೇಕಾಗಿರುವಂತಹ ಪ್ರಶ್ನೆಗಳನ್ನು ತಿಳಿಸಿದ್ದೆ. ಇವತ್ತು ಆರಂಭದಿಂದ ಅದನ್ನೆಲ್ಲವನ್ನು ಕೂಡ ನೋಡ್ತಾ ಎಲ್ಲವನ್ನು ಕೂಡ ಮುಗಿಸಿ ಬಿಡುವ. ಬ್ಲಾಕ್ 1, 2, 3, 4ರಲ್ಲಿರುವಂತಹ ಮುಖ್ಯವಾದ ಪ್ರಶ್ನೆಗಳನ್ನು ನೋಡ್ತಾ ಅದರ ವಿವರಣೆಗಳನ್ನು ಕೂಡ ತಿಳಿತಾ ಹೋಗುವ. ಸ್ವಲ್ಪ ಸ್ವಲ್ಪವಾಗಿ ಓದ್ತಾ ಹೋಗಬೇಕು, ಆವಾಗ ಅರ್ಥ ಮಾಡಿಕೊಂಡು ಓದ್ಕೊಳ್ಬೇಕು. ಹಾಗೆ ಇತಿಹಾಸದ ಬಗ್ಗೆ ನಾವು ತಿಳ್ಕೊಳ್ಳುವಾಗ ಗತಕಾಲದಲ್ಲಿ ಆಗಿ ಹೋದಂತಹ ಎಲ್ಲ ವಿಚಾರಗಳ ಬಗ್ಗೆ ನಾವು ಅಧ್ಯಯನವನ್ನು ಮಾಡುವಂಥದ್ದು. ಇಲ್ಲಿ ಮುಖ್ಯವಾಗಿ ರಾಜರುಗಳ ಆಡಳಿತ, ಅವರ ಒಂದು ವ್ಯವಸ್ಥೆ, ಅವರ ಆಡಳಿತ, ಅವರು ಯಾವ ರೀತಿ ಅವನತಿಯನ್ನು ಹೊಂದುವಂಥದ್ದು, ಅವರ ನೀತಿ, ಧಾರ್ಮಿಕ ನೀತಿ, ಆಡಳಿತ ನೀತಿ ಎಲ್ಲವನ್ನು ಕೂಡ ನಾವು ಇಲ್ಲಿ ಅಭ್ಯಾಸವನ್ನು ಮಾಡಬೇಕಾಗ್ತದೆ. ಸಾಧಾರಣವಾಗಿ ಎಲ್ಲ ರಾಜರುಗಳು, ಈಗ ನೀವು ಇತಿಹಾಸದ ಪರೀಕ್ಷೆಯನ್ನು ಬರಿತಾ ಇದ್ದೀರಿ ಅಂತಾದರೆ ಎಲ್ಲ ರಾಜರುಗಳು ಒಂದೇ ರೀತಿಯಲ್ಲಿ, ಅಂದರೆ ಒಂದೇ ರೀತಿಯ ಆಡಳಿತಗಳನ್ನು ಮಾಡುವಂಥದ್ದು. ಅದರಲ್ಲಿ ಕೆಲವೊಂದು ನಿಯಮಗಳಷ್ಟೇ ಬದಲಾವಣೆಗಳನ್ನು ಕಾಣ್ಬೋದು. ಬ್ಲಾಕ್ 1ರಲ್ಲಿ ಓದಲೇಬೇಕಾಗಿರುವಂಥ ವಿಚಾರಗಳೆಂದರೆ ಶೇರ್ಷಾನ ಸುಧಾರಣೆಗಳು ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ, ಅಕ್ಬರನ ನೀತಿ, ಔರಂಗಜೇಬ್ ಅವರ ಪ್ರಮುಖ ನೀತಿಗಳು, ಮೊಘಲ್ ಸಾಮ್ರಾಜ್ಯದ ಅವನತಿ ಮತ್ತು ಪತನ ಮುಖ್ಯವಾಗಿರುವಂತಹ ಪ್ರಶ್ನೆಯಾಗಿದೆ. ಇನ್ನು ಬ್ಲಾಕ್ 2ರಲ್ಲಿ ನೋಡಿದರೆ ಮನ್ಸಬ್ದಾರಿ ವ್ಯವಸ್ಥೆ ಓದ್ಕೊಳ್ಬೇಕು. ಮೊಘಲರ ಸಾಹಿತ್ಯ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಇನ್ನು ಘಟಕ 12 ಸೂಫಿ ಪಂಥದ ಬಗ್ಗೆ ಕೂಡ ಕಲಿಬೇಕಾಗ್ತದೆ. ಬ್ಲಾಕ್ 3ರಲ್ಲಿ ನಾವು ನೋಡಿದರೆ ಮರಾಠ ಆಡಳಿತದ ಬಗ್ಗೆ, ಶಿವಾಜಿಯ ಕಾಲದ ಮರಾಠರ ಆಡಳಿತ, ಬಾಲಾಜಿ ವಿಶ್ವನಾಥನವರ ಸಾಧನೆಗಳು, ಬಾಲಾಜಿ ಬಾಜಿರಾಯರ ಸಾಧನೆಗಳನ್ನು ಕೂಡ ಓದ್ಕೊಳ್ಬೇಕು. ಬ್ಲಾಕ್ 4ರಲ್ಲಿ ವುಡ್ಸ್ನ ವರದಿ, ಆಮೇಲೆ ಸಾಮಾಜಿಕ ಧಾರ್ಮಿಕ ಸುಧಾರಣಾ ಚಳುವಳಿಗಳ ಬಂಗಾಳದಲ್ಲಿ ಆದಂತಹ ಪುನರ್ಜೀವನದ ಬಗ್ಗೆ, ಇದೆಲ್ಲ ಕೂಡ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ. ಇದನ್ನೆಲ್ಲವನ್ನು ಕೂಡ ನೋಡ್ತಾ ಹೋಗುವ. ಒಂದೇ ವಿಡಿಯೋದಲ್ಲಿ ಎಲ್ಲ ಒಂದು ಪ್ರಶ್ನೆ ಉತ್ತರವನ್ನು ವಿವರಣೆಯನ್ನು ನಮಗೆ ನೋಡ್ಕೊಳ್ಳಿಕ್ಕೆ ಸಾಧ್ಯ ಆಗಲಿಕ್ಕಿಲ್ಲ. ಆವಾಗ ನಾವು ಸ್ವಲ್ಪ ಸಣ್ಣದಾಗಿ ವಿಡಿಯೋವನ್ನು ಮಾಡಿಕೊಂಡು 2-3 ವಿಡಿಯೋದಲ್ಲಿ ನಾವು ಎಲ್ಲವನ್ನು ಕೂಡ ಕವರನ್ನು ಮಾಡಿಕೊಳ್ಳುವ. ಈಗ ಪುನರಾವರ್ತನಾ ಅಭ್ಯಾಸ ಅಂತ ಹೇಳಿದ ಕೂಡಲೇ ನಾವು ಆರಂಭದಿಂದ ನೋಡ್ತಾ ಹೋಗಬೇಕು. ಆರಂಭದಲ್ಲಿ ಯಾವುದನ್ನೆಲ್ಲ ಓದಬೇಕು ಎನ್ನುವಂಥದ್ದು. ಇಲ್ಲಿ ಪುಟ ಸಂಖ್ಯೆ 3ರಲ್ಲಿ ಒಂದು 5 ಅಂಕದ ಪ್ರಶ್ನೆ ಬರ್ತದೆ. ಹುಮಾಯೂನ್ ನಾಮ ಎನ್ನುವಂತಹ ಪ್ರಶ್ನೆ 5 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ. ನೋಡಿ, ನಿಮಗೆ ನಾನು ಇಲ್ಲಿ ಕೆಲವೊಂದು 15 ಅಂಕದ ಪ್ರಶ್ನೆ ಮತ್ತು 10 ಅಂಕದ ಪ್ರಶ್ನೆ ಅಂತ ಪ್ರತ್ಯೇಕವಾಗಿ ಮಾಡಿದ್ದೇನೆ ನೋಡಿ.
ಇದು 5 ಅಂಕದ ಪ್ರಶ್ನೆ, ಒಟ್ಟು 5 ಇದೆ ಅದರಲ್ಲಿ. ಹುಮಾಯೂನ್ ನಾಮ ಬಂದಿದೆ, ವುಡ್ಸ್ ವರದಿ ಬಂದಿದೆ, ಇಬಾದತ್ ಖಾನ್, ಜಿಜಿಯಾ, ಡೂಪ್ಲೆ ಅವರದೆಲ್ಲ ಬಂದಿದೆ. ಕೆಲವೊಂದು ಉತ್ತರಗಳು ನಮಗೆ ಸಿಗದಿದ್ದಾಗ ನಾವೇನು ಮಾಡಬೇಕು ಅಂದರೆ ಕೆಲವೊಂದನ್ನು ಗೂಗಲಲ್ಲಿ ನೋಡಿಕೊಂಡು ಸರ್ಚ್ ಮಾಡಬೇಕು. ಹಾಗೆ 5 ಅಂಕದ ಪ್ರಶ್ನೆಗೆ ಹೆಚ್ಚೇನು ನೀವು ಚಿಂತೆಯನ್ನು ಮಾಡಬೇಡಿ. ಯಾಕಂದರೆ 5 ಅಂಕದ ಪ್ರಶ್ನೆಯನ್ನು ನಾವು 1-1.5 ಪುಟದಷ್ಟು ಬರೆಯುವುದರಿಂದ ಅದರ ವಿಚಾರವಾಗಿ ನಿಮಗೆ ಏನು ಗೊತ್ತಿದೆಯೋ ಸ್ವಲ್ಪ ಗೊತ್ತಿದ್ದರೂ ಕೂಡ ಸಾಕು. ನೀವು ಆರಂಭದಲ್ಲಿ ಸರಿಯಾಗಿ ಅದರ ಒಂದು ಅರ್ಥ ಇರ್ಬೋದು, ಅದರ ವಿವರಣೆಯನ್ನು ಸರಿಯಾಗಿ ಬರೆದು ಅದನ್ನು ಕೆಲವೊಂದು ಪಾಯಿಂಟ್ಸ್ಗಳನ್ನು ಮಾಡಿಕೊಂಡು ವಿವರಿಸ್ತಾ ಹೋಗಿ. 15 ಅಂಕಕ್ಕಿರ್ಬೋದು, 10 ಅಂಕಕ್ಕಿರ್ಬೋದು, ಎಲ್ಲದಕ್ಕೂ ಕೂಡ ಪಾಯಿಂಟ್ಸ್ ಮಾಡಿಕೊಂಡು ಬರಿತಾ ಹೋದರೆ ಪ್ರತಿಯೊಬ್ಬರಿಗೂ ಕೂಡ ಒಳ್ಳೆಯ ಅಂಕಗಳು ಸಿಗ್ತದೆ. ಹಾಗೆ ಪ್ರತಿಯೊಬ್ಬರು ಕೂಡ ನೀವು ಪಾಸ್ ಆಗ್ತೀರಾ. 15 ಅಂಕದ ಪ್ರಶ್ನೆಗಳು ಇದಿಷ್ಟು. 15 ಅಂಕದ ಪ್ರಶ್ನೆಗಳು ಬಂದಿದೆ. 10 ಅಂಕದ ಪ್ರಶ್ನೆಯನ್ನು ನಾನಿಲ್ಲಿ ಬರ್ಕೊಂಡಿದ್ದೇನೆ. ಇದು ಒಂದು ಪ್ರಶ್ನೆ ಪತ್ರಿಕೆಯಿಂದ ನಾನು ಬರೆದಿರುವಂಥದ್ದು. ಇಲ್ಲಿ ಹುಮಾಯೂನ್ ನಾಮದ ಬಗ್ಗೆ 5 ಅಂಕಕ್ಕೆ ಕೇಳಿರುವಂತಹ ಪ್ರಶ್ನೆ. ಹುಮಾಯೂನ್ ನಾಮ ಅಂದರೆ ಏನು ಎನ್ನುವಂತಹ ವಿಚಾರ ನಿಮಗೆ ಮೊದಲಿಗೆ ತಿಳ್ಕೊಳ್ಬೇಕು. ಹುಮಾಯೂನ್ ನಾಮದ ಕತ್ರ ಅಂದರೆ ಹುಮಾಯೂನ್ ನಾಮ ಎನ್ನುವಂಥದ್ದು ಒಂದು ಕೃತಿ, ಒಂದು ಪುಸ್ತಕವನ್ನು ರಚಿಸಿರುವಂಥದ್ದು. ಯಾರು ರಚಿಸಿರುವಂಥದ್ದು ಎಂಬುದನ್ನು ನಾವು ನೋಡ್ತಾ ಹೋಗುವ. ಹುಮಾಯೂನ್ ನಾಮದ ಕತ್ರ ಗುಲ್ ಬದನ್ ಬೇಗಂ. ಈಕೆ ಬಾಬರನ ಮಗಳು, ಹುಮಾಯೂನ್ನ ಬಲ ಸಹೋದರಿ, ಅಂದರೆ ತಂಗಿ ಅಥವಾ ಅಕ್ಕ, ಸಹೋದರಿಯಾಗಿರ್ತಾಳೆ. ಗುಲ್ ಬದನ್ ಬೇಗಂ ಅವಳು ಹುಮಾಯೂನ್ ನಾಮ ಎನ್ನುವಂತಹ ಒಂದು ಪುಸ್ತಕವನ್ನು, ಒಂದು ವಿಚಾರವನ್ನು ಬರೆಯುವಂಥದ್ದು. ಯಾರ ಬಗ್ಗೆ? ತನ್ನ ಸೋದರನ ಬಗ್ಗೆ, ತನ್ನ ಅಣ್ಣನ ಬಗ್ಗೆ, ಹುಮಾಯೂನ್ ಎನ್ನುವಂತಹ ತನ್ನ ಅಣ್ಣನ ಬಗ್ಗೆ ಅವಳು ಬರೆಯುವಂಥದ್ದು. ಗುಲ್ ಬದನ್ ಬೇಗಂ ಎನ್ನುವವಳು ಬಾಬರನ ಮಗಳು. ಹುಮಾಯೂನ್ ಕೂಡ ಬಾಬರನ ಮಗ ಆಗಿರ್ತಾನೆ. ಈ ಗುಲ್ ಬದನ್ ಬೇಗಂ ತುಂಬ ವಿದ್ಯಾವಂತಳಾಗಿದ್ಲು, ಸಂಸ್ಕೃತಿವಂತಳು ಕೂಡ ಆಗಿರ್ತಾಳೆ. ಅಕ್ಬರ್ ಅವಳ ನೆನಪುಗಳನ್ನು ಹಾಗೂ ಅವಳು ಕಂಡಿದ್ದನ್ನು ದಾಖಲಿಸುವಂತೆ ಕೇಳಿಕೊಂಡನು. ಅದರಂತೆ ಗುಲ್ ಬದನ್ ಬೇಗಮಳು ಹುಮಾಯೂನನ ಜೀವನವನ್ನು ಕುರಿತು ಕೃತಿಯನ್ನು ರಚಿಸ್ತಾಳೆ. ಈಕೆಯು ಹುಮಾಯೂನ್ನ ಜೀವನದಲ್ಲಿ ನಡೆದಂತಹ ವೈಪರೀತ್ಯಗಳು, ಅವನು ಮಾಡಿದಂತಹ ಆಡಳಿತಗಳು, ಅವನು ನಡೆದಂತಹ ಯುದ್ಧಗಳು, ಹುಮಾಯೂನನ ಸಮಸ್ಯೆಗಳು, ಆತನ ಸಹೋದರರೊಂದಿಗೆ ಆದಂತಹ ಒಂದು ಮೋಸ ಎಲ್ಲವನ್ನು ಕೂಡ ಅದ್ಭುತವಾಗಿ ಚಿತ್ರಿಸ್ತಾಳೆ. ಅಕ್ಬರನು ತಿಳಿಸುವಂಥದ್ದು, ಅಕ್ಬರ ಹೇಳುವಂಥದ್ದು ಗುಲ್ಬದನ್ ಬೇಗಮಿಗೆ, ನಿನ್ನ ಸಹೋದರನ ಬಗ್ಗೆ ನೀನು ಕೆಲವೊಂದು ವಿಚಾರಗಳನ್ನು ಬರೀಬೇಕು. ನೀನು ಕಂಡಂತೆ ಅವನ ಜೀವನದಲ್ಲಿ ಆದಂತಹ ಆಗುಹೋಗುಗಳ ಬಗ್ಗೆ, ಅವನ ಜೀವನದಲ್ಲಿ ನಡೆದಂತಹ ವಿಚಾರಗಳ ಬಗ್ಗೆ ಒಂದು ಪುಸ್ತಕವನ್ನು ಬರಿಬೇಕು ಅಂತ ಕೇಳಿಕೊಂಡಾಗ ಗುಲ್ಬದನ್ ಬೇಗಂ ಅವಳು ಹುಮಾಯೂನ್ ನಾಮ ಎನ್ನುವಂತಹ ಒಂದು ಪುಸ್ತಕವನ್ನು ಬರೆಯುವಂಥದ್ದು. ಆ ಪುಸ್ತಕದೊಳಗೆ ಏನಿದೆ ಅಂದರೆ ಸಂಪೂರ್ಣವಾಗಿ ಹುಮಾಯೂನನ ಜೀವನದ ಬಗ್ಗೆ, ಅವನ ಸೋದರರ ಬಗ್ಗೆ, ಅವನ ಆಡಳಿತದ ಬಗ್ಗೆ, ಅವನಿಗೆ ಉಂಟಾದ ಸಮಸ್ಯೆಗಳ ಬಗ್ಗೆ, ಅವನು ಮಾಡಿದಂತಹ ಯುದ್ಧಗಳ ಬಗ್ಗೆ, ಅವನಿಗೆ ಆದಂತಹ ಮೋಸದ ಬಗ್ಗೆ ಎಲ್ಲವನ್ನು ಕೂಡ ಅವಳು ಬರೀತಾಳೆ. ಇದುವೇ ಹುಮಾಯೂನ್ ನಾಮ. ಇದನ್ನೇ ಇಟ್ಕೊಂಡು ನೀವೇನು ಮಾಡಬೇಕು, 1ರಿಂದ 1.5 ಪುಟದಷ್ಟು ಬರಿಬೇಕಾಗ್ತದೆ ಸ್ನೇಹಿತರೆ. ಇದಾದ ನಂತರ ಇಲ್ಲಿ ನೆಕ್ಸ್ಟ್ ಬರುವಂತಹ ಮುಖ್ಯವಾದಂತಹ ಪ್ರಶ್ನೆ ಅಂದರೆ ನೋಡಿ, ಘಟಕ 1ರಲ್ಲಿ ಅಷ್ಟೇ ಕಾಣುವಂಥದ್ದು. ಇನ್ನು ಎಲ್ಲವನ್ನು ಕೂಡ ಓದಬೇಕು ಅಂತ ಇಲ್ಲ, ನೀವು ಅಲ್ಲಿ ಪದೇ ಪದೇ ಕೇಳಿರುವಂತಹ ಪ್ರಶ್ನೆಗಳನ್ನು ನಾವು ಕಲಿಬೇಕಾಗ್ತದೆ. ಪಾಣಿಪತ್ ಯುದ್ಧದ ಪರಿಣಾಮ ಏನಾಯಿತು? ಪಾಣಿಪತ್ ಯುದ್ಧದ ಪರಿಣಾಮ ಏನಾಯಿತು? ಮೊದಲನೆಯ ಪಾಣಿಪತ್ ಯುದ್ಧ ಮಧ್ಯಕಾಲೀನ ಭಾರತದ ಇತಿಹಾಸದಲ್ಲಿ ಹೆಚ್ಚಿನ ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿರುವಂಥದ್ದು. ಟರ್ಕೋ ಅಫ್ಘನ್ ದೊರೆಗಳ ಆಳ್ವಿಕೆಗೆ ಒಂದು ದೊಡ್ಡ ಪೆಟ್ಟನ್ನು ನೀಡಿದೆ. ಲೂದಿ ವಂಶದ ಅಂತ್ಯವನ್ನು ಸಾರಿತು. ಅದನ್ನೇ ನೀವು ಪಾಯಿಂಟ್ಸ್ ಆಗಿ ಬರೀಬೇಕು. ಇಲ್ಲಿ 5 ಅಂಕದ ಪ್ರಶ್ನೆ ಇಷ್ಟೇ ಬಂದಿದೆ, ನಾವು ಏನು ಹೇಗೆ ಬರೆಯುವಂಥದ್ದು ಅಂತ ಪ್ರಶ್ನೆ ನಿಮ್ಮಲ್ಲಿ ಬರ್ಬೋದು. ಇಲ್ಲಿ ಅವರು ಕೊಟ್ಟದ್ದನ್ನೇ ಪಾಯಿಂಟ್ಸನ್ನು ಮಾಡಿಕೊಂಡು ಬರೆಯಿರಿ. ಒಂದನೇ ಪಾಯಿಂಟ್ಸ್, ಮೊದಲನೇ ಪಾಣಿಪತ್ ಯುದ್ಧ ಮಧ್ಯಕಾಲೀನ ಭಾರತ ಇತಿಹಾಸದಲ್ಲಿ ತುಂಬ ಪ್ರಾಮುಖ್ಯತೆಯನ್ನು ಪಡೆಯಿತು. ಟರ್ಕೋ ಅಫ್ಘನ್ ದೊರೆಗಳ ಆಳ್ವಿಕೆಗೆ ಒಂದು ದೊಡ್ಡ ಪೆಟ್ಟು ನೀಡಿತು. ಇದೆಲ್ಲ ಅದರ ಪರಿಣಾಮ. ಲೂದಿ ವಂಶದ ಅಂತ್ಯ ಆಯಿತು. ಮೊಘಲ್ ಸಾಮ್ರಾಜ್ಯದ ಸ್ಥಾಪನೆಗೆ ಕಾರಣ ಆಯಿತು. ಸಹಕಾರ ಸಹಬಾಳ್ವೆಗಳನ್ನು ಪರಿಚಯಿಸುವುದರ ಮೂಲಕ ಭಾರತೀಯ ಸಮಾಜದ ಮೇಲೆ ಒಂದು ಹೊಸ ಸಾಂಸ್ಕೃತಿಕ ಛಾಪನ್ನು ಮೂಡಿಸಲು ಯಶಸ್ವಿಯಾಯಿತು. ಇದೇ ಪಾಣಿಪತ್ ಯುದ್ಧದ ಪರಿಣಾಮ. ಪಾಣಿಪತ್ ಯುದ್ಧದ ಪರಿಣಾಮ ಏನು? ಅಲ್ಲೇ ಪಾಯಿಂಟ್ಸ್ ಬಂತು ನೋಡಿ. ಈ 4 ಸಾಲುಗಳಲ್ಲಿ ಇರುವಂಥ ವಿಚಾರಗಳನ್ನೇ ನೀವು 4-5 ಪಾಯಿಂಟ್ಸ್ಗಳನ್ನು ಮಾಡಿ ಬರಿಬೇಕು. ಪಾಣಿಪತ್ ಯುದ್ಧದ ಪರಿಣಾಮ ಆರಂಭದಲ್ಲಿ ಬರಿಬೇಕು. ಪಾಣಿಪತ್ ಯುದ್ಧವು ಮಧ್ಯಕಾಲೀನ ಭಾರತ ಇತಿಹಾಸದಲ್ಲಿ ತುಂಬ ಪ್ರಾಮುಖ್ಯತೆಯನ್ನು ಪಡೆಯಿತು. ಟರ್ಕೋ ಅಫ್ಘನ್ ದೊರೆಗಳ ಆಳ್ವಿಕೆಗೆ ಒಂದು ದೊಡ್ಡ ಪೆಟ್ಟು ನೀಡಿತು. ಅದು ಪರಿಣಾಮದಲ್ಲಿ ಬರುವಂಥದ್ದು. ನೆಕ್ಸ್ಟ್ ಬರಿಬೇಕಾದರೆ ಪಾಣಿಪತ್ ಯುದ್ಧದ ಪರಿಣಾಮಗಳು ಈ ರೀತಿಯಾಗಿದೆ ಅಂತ ಪಾಯಿಂಟ್ಸನ್ನು ಹಾಕ್ತಾ ಹೋಗಿ. ಒಂದನೇ ಪಾಯಿಂಟ್ಸಲ್ಲಿ ಟರ್ಕೋ ಅಫ್ಘನ್ ದೊರೆಗಳ ಆಳ್ವಿಕೆಗೆ ಒಂದು ದೊಡ್ಡ ಪೆಟ್ಟು ನೀಡಿತು. ಲೂದಿ ವಂಶದ ಅಂತ್ಯ ಸಾರಿತು. ಮೊಘಲ್ ಸಾಮ್ರಾಜ್ಯ ಸ್ಥಾಪನೆಗೆ ಕಾರಣವಾಯಿತು. ಈ ಮನೆತನದಲ್ಲಿ ಆಳ್ವಿಕೆ ನಡೆಸಿದ ಚಕ್ರವರ್ತಿಗಳು ಉದಾರ ಗುಣಗಳಾದ ಸಹಕಾರ ಸಹಬಾಳ್ವೆಯನ್ನು ಮಾಡಲಿಕ್ಕೆ ಸಹಕಾರಿಯಾಯಿತು. ಭಾರತೀಯ ಸಮಾಜದ ಮೇಲೆ ಒಂದು ಉತ್ತಮ ಯಶಸ್ವಿಯಾಯಿತು. ಒಂದು ಹೊಸ ಸಂಸ್ಕೃತಿಗೆ ಕಾರಣವಾಯಿತು ಎನ್ನುವಂತಹ ಪಾಯಿಂಟ್ಸನ್ನು ಹಾಕ್ತಾ ಹೋಗಿ. ಇದು ಪಾಣಿಪತ್ ಯುದ್ಧದ ಪರಿಣಾಮ 5 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ.
ಇನ್ನು ಹಾಗೆಯೇ ನಾವು ಮುಂದೆ ನೋಡ್ತಾ ಹೋಗಬೇಕು. ಕೆಲವೊಂದು ಘಟಕದಲ್ಲಿ ಮುಖ್ಯವಾದಂತಹ ಪ್ರಶ್ನೆ ಇರುವುದಿಲ್ಲ, ಆಗ ಅದನ್ನು ನಾವು ಮುಂದೆ ಮುಂದೆ ನೋಡ್ತಾ ಹೋಗಬೇಕು. ಇನ್ನೊಂದು ನೀವು ನೆನಪಲ್ಲಿ ಇಡಬೇಕಾದಂತಹ ವಿಚಾರ, ಈ ಇತಿಹಾಸದ ಪರೀಕ್ಷೆಯನ್ನು ಬರೀಬೇಕಾದ್ರೆ ರಾಜರುಗಳ ಆಡಳಿತ, ಅಲ್ಲಿನ ಕೇಂದ್ರಾಡಳಿತ ಸುಧಾರಣೆಗಳು, ಅಲ್ಲಿನ ನ್ಯಾಯಾಡಳಿತ ಸುಧಾರಣೆಗಳು, ಅಲ್ಲಿನ ನ್ಯಾಯಾಡಳಿತ, ಅಲ್ಲಿನ ಕಂದಾಯ ಇಲಾಖೆ, ಅಲ್ಲಿನ ಕೇಂದ್ರಾಡಳಿತ, ಸ್ಥಳೀಯ ಆಡಳಿತ, ಪ್ರಾಂತ್ಯದ ಆಡಳಿತ, ಇದೆಲ್ಲ ಕೂಡ ಪ್ರತಿಯೊಬ್ಬ ರಾಜರು ಮಾಡಬೇಕಾದಂತಹ ಕೆಲಸ ಆಗಿರೋದ್ರಿಂದ ಅದನ್ನೆಲ್ಲ ಕೂಡ ಒಬ್ಬ ರಾಜನ ಕೆಲಸಗಳ ಬಗ್ಗೆ ಸರಿಯಾಗಿ ತಿಳ್ಕೊಂಡ್ರೆ ನಿಮಗೆ ಎಲ್ಲ ರಾಜರುಗಳ ಬಗ್ಗೆ ಸಾಮಾನ್ಯವಾಗಿ ಬರೀಲಿಕ್ಕೆ ಸಾಧ್ಯ ಆಗ್ತದೆ. ಇನ್ನಷ್ಟು ವಿಷಯಗಳು ಅಂದರೆ ಒಬ್ಬ ರಾಜ ಅದೇ ರೀತಿಯಾಗಿ ಆಳ್ತಾ ಇದ್ದಾನ ಅಂತ ಕೇಳಿದರೆ ಇಲ್ಲ, ಅವರು ಬೇರೆ ಬೇರೆ ರೀತಿಯಲ್ಲಿ ಆಡಳಿತವನ್ನು ಮಾಡಿದ್ದಾರೆ. ಆದರೆ ನಿಮಗೆ ಸುಲಭ ಆಗುವ ರೀತಿಯಲ್ಲಿ ನಾನು ಹೇಳ್ತಾ ಇರುವಂಥದ್ದು, ಸುಲಭ ಆಗಲಿ ಎನ್ನುವಂಥ ಕಾರಣದಿಂದ ಅದರೊಳಗಿರುವಂಥ ವಿಚಾರಗಳನ್ನು ನೀವು ಓದ್ಕೊಳ್ಬೇಕು. ಈಗ ಕೇಂದ್ರಾಡಳಿತ ಸುಧಾರಣೆಯನ್ನು ಪ್ರತಿಯೊಬ್ಬ ರಾಜ ಮಾಡ್ತಾನೆ, ಪ್ರಾಂತ್ಯಾಡಳಿತ ಸುಧಾರಣೆಯನ್ನು ಕೂಡ ಮಾಡ್ತಾರೆ, ಭೂಕಂದಾಯದ ಸುಧಾರಣೆಯನ್ನು ಕೂಡ ಮಾಡ್ತಾರೆ, ಸೈನಿಕ ಸುಧಾರಣೆ ಮಾಡುವಂಥದ್ದು, ಪೊಲೀಸ್ ಸುಧಾರಣೆಯನ್ನು ಮಾಡುವಂಥದ್ದು, ನ್ಯಾಯಾಂಗದ ಸುಧಾರಣೆಯನ್ನು ಮಾಡುವಂಥದ್ದು, ಜನರಿಗೆ ಬೇಕಾದ ಉಪಯೋಗದ ಕ್ರಮಗಳನ್ನು ಮಾಡುವಂಥದ್ದು, ನಾಣ್ಯಗಳ ಸುಧಾರಣೆಯನ್ನು ಮಾಡುವಂಥದ್ದು, ಈ ಎಲ್ಲ ಸುಧಾರಣೆಗಳು ಪ್ರತಿಯೊಬ್ಬ ರಾಜ ಕೂಡ ಮಾಡ್ತಾ ಇರ್ತಾರೆ. ಪ್ರತಿಯೊಬ್ಬ ರಾಜರು ಕೂಡ ಇದೇ ರೀತಿಯ ಒಂದು ಆಡಳಿತವನ್ನು ಮಾಡುವಂಥದ್ದು. ಅದರಿಂದ ಒಂದು ಸ್ವಲ್ಪ ಯೋಚನೆಯನ್ನು ಮಾಡಿಕೊಂಡು ಎಲ್ಲದಕ್ಕೂ ಕೂಡ ಉತ್ತರ ಬರೀರಿ ಸ್ನೇಹಿತರೆ. ಅದೇ ಪಾಯಿಂಟ್ಸ್ಗಳಿರುವಂಥದ್ದು, ಅದರೊಳಗಿರುವಂಥ ವಿಚಾರಗಳು ಬೇರೆ ಅಷ್ಟೆ. ಒಬ್ಬ ರಾಜ ಕಂದಾಯದಲ್ಲಿ ಬೇರೆ ರೀತಿಯ ವಿಚಾರಗಳನ್ನು ಮಾಡ್ತಾನೆ. ಅಂದರೆ ಭೂಮಿ ಇದ್ದವರಿಗೆ ಜಾಸ್ತಿ ಭೂಮಿ ಇದ್ದವರಿಗೆ ಜಾಸ್ತಿ ಕಂದಾಯ, ಕಡಿಮೆ ಭೂಮಿ ಇದ್ದವರಿಗೆ ಕಡಿಮೆ ಕಂದಾಯ, ಈ ರೀತಿಯ ಬದಲಾವಣೆಗಳನ್ನು ಕೆಲವೊಬ್ಬ ರಾಜರು ಮಾಡ್ತಾ ಇರುವಂಥದ್ದು. ನಾಣ್ಯದ ಸುಧಾರಣೆಗಳು ಹಾಗೆ, ಪ್ರತಿಯೊಬ್ಬ ರಾಜರು ಕೂಡ ಒಂದೊಂದು ರೀತಿಯ ನಾಣ್ಯಗಳನ್ನು ಚಲಾವಣೆಯನ್ನು ತರ್ತಾರೆ. ಚಿನ್ನದ ನಾಣ್ಯ, ಬೆಳ್ಳಿಯ ನಾಣ್ಯ, ತಾಮ್ರದ ನಾಣ್ಯ, ಕಬ್ಬಿಣದ ನಾಣ್ಯ, ಈ ರೀತಿಯಾದ ವ್ಯತ್ಯಾಸಗಳು ಇರ್ತದೆ. ಆದ್ದರಿಂದ ಪಾಯಿಂಟ್ಸ್ಗಳೆಲ್ಲ ಒಂದೇ ರೀತಿಯಾಗಿದ್ದರೂ ಕೂಡ ಅದರೊಳಗಿರುವಂತಹ ವಿಚಾರಗಳನ್ನು ಟೆಕ್ಸ್ಟ್ ಬುಕ್ಕಲ್ಲಿ ಒಮ್ಮೆ ಓದ್ಕೊಂಡು ಹೋಗಿ, ಯಾವ ರಾಜರು ಯಾವ ರೀತಿ ಮಾಡಿದ್ದಾರೆ ಎನ್ನುವಂಥದ್ದು ನಿಮಗೆ ಕೂಡ ಅರ್ಥ ಆಗ್ತದೆ. ಇನ್ನು ಪುಟ ಸಂಖ್ಯೆ 33ಗೆ ಬಂದಾಗ ಅಲ್ಲಿ ಒಂದು ಮುಖ್ಯವಾದ ಪ್ರಶ್ನೆ, ಶೇರ್ ಶಹನ ಸುಧಾರಣೆಗಳು. ಆರಂಭದಲ್ಲಿ ನೀವು ಬರಿಬೇಕಾದ್ರೆ ಸ್ವಲ್ಪ ಪೀಠಿಕೆಯನ್ನು ಬರಿಬೇಕಾಗ್ತದೆ. ಪೀಠಿಕೆ ಅಂದರೆ ಒಂದು ಅವರ ಬಗ್ಗೆ ಪರಿಚಯ. ಶೇರ್ ಶಾ ತುಂಬ ಉತ್ತಮವಾದ ರಾಜ. ಅವನು ಉತ್ತಮ ಸೈನ್ಯಾಧಿಕಾರಿ ಕೂಡ ಆಗಿದ್ದ, ದಕ್ಷ ಆಡಳಿತಗಾರ, ಒಳ್ಳೆಯ ಆಡಳಿತ ಸುಧಾರಣೆಗಳನ್ನು ಕೂಡ ಕೈಗೊಂಡ, ಶ್ರೇಷ್ಠ ಸೈನಿಕ, ಆಡಳಿತಗಾರ, ಎಲ್ಲದರಲ್ಲೂ ಕೂಡ ತುಂಬಾ ದಕ್ಷ ಆಡಳಿತಗಾರನಾಗಿರುವಂತಹ ಶೇರ್ ಶಾಹನು ಬೇರೆ ಬೇರೆ ರೀತಿಯ ಸುಧಾರಣೆಗಳನ್ನು ಮಾಡಿದ್ದಾರೆ. ಒಂದು ಕೇಂದ್ರ ಆಡಳಿತ ಸುಧಾರಣೆ, ಪಾಯಿಂಟ್ ನಂಬರ್ 1 ಕೇಂದ್ರ ಆಡಳಿತ ಸುಧಾರಣೆ. ಪಾಯಿಂಟ್ ನಂಬರ್ 2 ಪ್ರಾಂತ್ಯಾಡಳಿತ ಸುಧಾರಣೆ. ಪಾಯಿಂಟ್ ನಂಬರ್ 3 ಭೂಕಂದಾಯದ ಸುಧಾರಣೆ. ಪಾಯಿಂಟ್ ನಂಬರ್ 4 ಸೈನಿಕ ಸುಧಾರಣೆ, ಪೊಲೀಸ್ ಸುಧಾರಣೆ, ನ್ಯಾಯಾಂಗ ಸುಧಾರಣೆ, ಜನೋಪಯೋಗಿ ಕಾರ್ಯಗಳು, ನಾಣ್ಯಗಳ ಸುಧಾರಣೆ. ಇಷ್ಟು ಸುಧಾರಣೆಗಳನ್ನು ಮಾಡಿರುವಂಥದ್ದು. ಹಾಗೆಯೇ ಅವರು ಪ್ರತ್ಯೇಕವಾಗಿ ಒಂದು ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಕೇಳಿರುವಂಥದ್ದು ಶೇರ್ಷಾನ ಸುಧಾರಣೆಯಲ್ಲಿ ಭೂಕಂದಾಯದ ಬಗ್ಗೆ ವಿವರಿಸಿ. ಆವಾಗ ನಾವು ಅವರು ಕೊಟ್ಟಿರುವಂತಹ 3 ಪಾಯಿಂಟ್ಸ್ಗಳನ್ನು ಕಲಿಬೇಕಾಗ್ತದೆ. ಕೇಂದ್ರ ಆಡಳಿತದಲ್ಲಿ ಏನೆಲ್ಲ ಸುಧಾರಣೆ ಮಾಡಿದ್ದಾರೆ? ಎಲ್ಲ ರೀತಿಯ ಅಧಿಕಾರವನ್ನು ತನ್ನಲ್ಲೇ ಇರಿಸಿಕೊಳ್ತಾ ಇದ್ದ ಸುಲ್ತಾನಾಗಿ, ಅವನೇ ಒಂದು ಸುಲ್ತಾನಾಗಿ ಎಲ್ಲ ಕಾರ್ಯಗಳನ್ನು, ಎಲ್ಲ ತೀರ್ಮಾನಗಳನ್ನು ತನ್ನಲ್ಲೇ ಇಟ್ಟುಕೊಳ್ಳುವಂತೆ ನೋಡಿಕೊಂಡ. ಇಲಾಖೆಗಳನ್ನೆಲ್ಲ ಮಾಡಿದ, ಬೇರೆ ಬೇರೆ ಇಲಾಖೆಗಳನ್ನು ಮಾಡಿ ಬೇರೆ ಬೇರೆ ಅಧಿಕಾರಿಗಳನ್ನು ಕೂಡ ನೇಮಕ ಮಾಡಿದ. 4 ಮಂತ್ರಿಗಳಲ್ಲದೆ ಇನ್ನೂ 2 ಪ್ರಮುಖ ಇಲಾಖೆಗಳನ್ನು ಮಾಡಿದ. ಈ ರೀತಿಯಾಗಿ ಅನೇಕ ಇಲಾಖೆಗಳನ್ನು ಮಾಡ್ತಾನೆ. ಪ್ರಾಂತ್ಯಾಡಳಿತದಲ್ಲಿ ಸುಧಾರಣೆಯನ್ನು ಮಾಡ್ತಾನೆ. ಪ್ರಾಂತ್ಯಗಳಲ್ಲಿ ಅವನು ಏನು ಮಾಡ್ತಾನೆ ಅಂದರೆ ಸರಕಾರ ಅಂತ ಒಂದು ಇಲಾಖೆಯನ್ನು ಮಾಡ್ತಾನೆ, ಪರಗಣಗಳು ಅಂತ ಇಲಾಖೆಯನ್ನು ಮಾಡುವಂಥದ್ದು, ಗ್ರಾಮಗಳು ಅಂತ ಅದನ್ನು ಕೂಡ ವಿಂಗಡಣೆಯನ್ನು ಮಾಡಿ ಅಲ್ಲಿ ಅಧಿಕಾರಿಗಳನ್ನು ನೇಮಕ ಮಾಡಿ ಅಲ್ಲಿಯೂ ಕೂಡ ಅಧಿಕಾರಿಗಳಿಗೆ ಬೇರೆ ಬೇರೆ ಕೆಲಸಗಳನ್ನು ನೀಡ್ತಾನೆ. ಭೂಕಂದಾಯದ ಸುಧಾರಣೆ ಒಂದು ಹಳೆಯ ಪ್ರಶ್ನೆ ಪತ್ರಿಕೆಯಲ್ಲಿ ಪ್ರತ್ಯೇಕವಾದ ಒಂದು ಪ್ರಶ್ನೆಯನ್ನು ಕೇಳಿದ್ದಾರೆ, ಶೇರ್ಷಾನ ಭೂಕಂದಾಯದ ಸುಧಾರಣೆಯನ್ನು ವಿವರಿಸಿ ಅಂತ. ಆವಾಗ ನಾವು ಶೇರ್ಷಾನ ಪರಿಚಯವನ್ನು ಮಾಡುತ್ತಾ ಭೂಕಂದಾಯದಲ್ಲಿ ಅವನು 3 ಉದ್ದೇಶಗಳನ್ನು ಇಟ್ಟಿದ್ದ. ಆ 3 ಉದ್ದೇಶಗಳನ್ನು ಬರೆದು ಆ ಪಾಯಿಂಟ್ಸನ್ನು ವಿವರಿಸ್ತಾ ಹೋಗಿ. ವ್ಯವಸಾಯ ಉತ್ಪನ್ನಗಳನ್ನು ಹೆಚ್ಚಳ ಮಾಡಿರುವಂಥದ್ದು, ಬೇಸಾಯಗಾರರ ಸ್ಥಿತಿಯನ್ನು ಉತ್ತಮಪಡಿಸಿರುವುದು, ಕಂದಾಯದಲ್ಲಿ ಹೆಚ್ಚಳ ಉಂಟು ಮಾಡುವುದು, ಇದು ಅವನ ಉದ್ದೇಶ. ಭೂಕಂದಾಯದಲ್ಲಿ ಅವನು ಮಾಡಿರುವಂತಹ ಸುಧಾರಣೆಗಳು. ರೈತರ ಮನಸ್ಸನ್ನು ಚೆನ್ನಾಗಿ ಅರಿತಿದ್ದ ಶೇರ್ಷಾಹನು 3 ಉದ್ದೇಶವನ್ನು ಮಾಡ್ತಾನೆ. ವ್ಯವಸಾಯ ಉತ್ಪನ್ನಗಳ ಹೆಚ್ಚಳ ಮಾಡ್ತಾನೆ, ಬೇಸಾಯಗಾರರ ಸ್ಥಿತಿಯನ್ನು ಉತ್ತಮಪಡಿಸ್ತಾರೆ, ಕಂದಾಯದಲ್ಲಿ ಹೆಚ್ಚಳವನ್ನು ಕೂಡ ಮಾಡ್ತಾರೆ. ಇನ್ನು ಭ್ರಷ್ಟಾಚಾರವೆಲ್ಲವನ್ನು ಕೂಡ ಅವನು ದೂರ ಮಾಡ್ತಾನೆ. ಭ್ರಷ್ಟಾಚಾರ ಅಂದರೆ ಹಣವನ್ನು ಪಡೆದುಕೊಳ್ಳುವಂಥದ್ದು, ಲಂಚವನ್ನು ಪಡೆದುಕೊಳ್ಳುವಂಥದ್ದು ಎಲ್ಲವನ್ನು ಕೂಡ ಅವನು ದೂರ ಮಾಡಲು ಪ್ರಯತ್ನ ಮಾಡ್ತಾನೆ.
ಸೈನಿಕ ಸುಧಾರಣೆಯನ್ನು ಮಾಡ್ತಾನೆ. ಸೈನಿಕರ ಬಲವನ್ನು ಹೆಚ್ಚಿಸೋದಕ್ಕೆ ಅದಕ್ಕೆ ಬೇಕಾದಂತಹ ತರಬೇತಿ ಮಾಡ್ತಾನೆ. ಸೈನಿಕರಿಗೆ ಬೇಕಾದ ಎಲ್ಲ ವ್ಯವಸ್ಥೆಗಳನ್ನು ಕೂಡ ಮಾಡ್ತಾ ಹೋಗ್ತಾನೆ. ಪೊಲೀಸ್ ಸುಧಾರಣೆಯನ್ನು ಮಾಡ್ತಾನೆ. ಪೊಲೀಸರ ಅತ್ಯಂತ ಶಿಸ್ತಿನಿಂದ ಇರುವಂತೆ ನೋಡಿಕೊಂಡು ಜನರಿಗೆ ಎಲ್ಲ ರೀತಿಯ ಸೌಲಭ್ಯ ಆಗುವಂತೆ ನೋಡ್ಕೊಳ್ತಾನೆ. ತಪ್ಪು ಮಾಡಿದವರಿಗೆ ಕಠಿಣ ಶಿಕ್ಷೆ ಎನ್ನುವಂಥ ಒಂದು ವ್ಯವಸ್ಥೆಯನ್ನು ಕೂಡ ಮಾಡ್ತಾನೆ. ನ್ಯಾಯಾಂಗದಲ್ಲೂ ಕೂಡ ಅನೇಕ ಬದಲಾವಣೆಗಳನ್ನು ಮಾಡುವಂಥದ್ದು, ಜನರಿಗೆ ಉಪಯೋಗವಾಗುವಂಥ ಕ್ರಮಗಳನ್ನು ಮಾಡುವಂಥದ್ದು, ಸರಾಯಿಗಳು, ಗುಪ್ತದಳ ಇಲಾಖೆಗಳು ಅದನ್ನೆಲ್ಲ ಮಾಡ್ತಾನೆ. ನಾಣ್ಯಗಳಲ್ಲೂ ಕೂಡ ಬದಲಾವಣೆಗಳನ್ನು ತರ್ತಾನೆ. ಹಳೆಯ ನಾಣ್ಯಗಳು ಹೋಗಿ ಹೊಸ ನಾಣ್ಯ ಬರುವಂಥದ್ದನ್ನೆಲ್ಲ ಮಾಡ್ತಾನೆ. ಚಿನ್ನ, ಬೆಳ್ಳಿ, ತಾಮ್ರದ ನಾಣ್ಯಗಳನ್ನು ಕೂಡ ಅಚ್ಚು ಹಾಕ್ತಾನೆ. ಈ ರೀತಿಯಾಗಿ ಶೇರ್ಷಾನ ಸುಧಾರಣೆಗಳನ್ನು ಕಾಣ್ಬೋದು. ಅಲ್ಲಿ ಒಂದು ನಡುವಿನಲ್ಲಿ ಒಂದು ಭೂಕಂದಾಯದ ಸುಧಾರಣೆಗಳನ್ನು, ಪಾಯಿಂಟ್ಸ್ಗಳನ್ನು ನೋಡ್ಕೊಳ್ಳಿ ಸ್ನೇಹಿತರೆ. ಮೂರು ಮುಖ್ಯವಾದ ಉದ್ದೇಶಗಳಿದೆ, ಅದನ್ನು ವಿವರಿಸ್ತಾ ಅವನ ಇತರ ಸುಧಾರಣೆಗಳನ್ನು ಕೂಡ ನೀವು ಬರಿತಾ ಹೋದರೆ ಆಯಿತು. ಇನ್ನು ಘಟಕ 4ರಿಂದ ಯಾವುದು ಮುಖ್ಯವಾದ ಪ್ರಶ್ನೆಗಳು ಬರ್ತದೆ ಅಂತ ಮುಂದಿನ ವಿಡಿಯೋದಲ್ಲಿ ನಾವು ನೋಡುವ. ಈಗ 1, 2, 3 ಘಟಕದಲ್ಲಿರುವಂತಹ ವಿಚಾರಗಳು, 3 ಘಟಕದಲ್ಲಿರುವಂತಹ ಮುಖ್ಯವಾದ ಪ್ರಶ್ನೆಗಳನ್ನು ನೋಡಿಕೊಂಡಿದ್ದೆವು. ಇನ್ನು ಘಟಕ 4, 5ರಲ್ಲಿ ಯಾವ ರೀತಿಯ ಪ್ರಶ್ನೆಗಳನ್ನು ಬರ್ತದೆ ಅಂತ ಹೇಳಿ ಮುಂದಿನ ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗುವ. ಅರ್ಥ ಮಾಡಿಕೊಂಡು ಓದ್ಕೊಳ್ಳಿ ಸ್ನೇಹಿತರೆ, ಅರ್ಥ ಮಾಡಿಕೊಂಡು ಓದ್ಕೊಳ್ಳಿ, ಪಾಯಿಂಟ್ಸ್ಗಳನ್ನು ಮಾಡಿಕೊಂಡು ಓದ್ಕೊಳ್ಳಿ. ಪಾಯಿಂಟ್ಸ್ಗಳನ್ನು ಪರೀಕ್ಷೆಯಲ್ಲಿ ಬರೆಯುವಾಗ ಕೂಡ ಹಾಗೆ ಪಾಯಿಂಟ್ಸನ್ನು ಮಾಡ್ತಾ ಬರಿತಾ ಹೋಗಿ, ಆವಾಗ ಒಳ್ಳೆಯ ಅಂಕಗಳು ಕೂಡ ನಿಮಗೆ ಸಿಗ್ತದೆ. ಯಾವುದೇ ರೀತಿಯ ಚಿಂತೆ ಮಾಡಬೇಡಿ. ಚಿಂತೆಯನ್ನು ಮಾಡದೆ ಪರೀಕ್ಷೆಯನ್ನು ಆರಾಮದಿಂದ ಬರೆದು ಬನ್ನಿ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.